ಸಂತೋಷ ಹಿರಿ ಹಿರಿ ಹಿಗ್ಗಿ ಚಂದಾದ ಮುಗುಳು ನಗೆ.
ಕನ್ನಡ ಚಿತ್ರರಂಗದ ಹಿರಿಯ ನಟಿ ತಾರಾ ಅವರಿಗೆ ಇತ್ತೀಚೆಗೆ ವಿಜಯಪುರದ ಕರ್ನಾಟಕ ರಾಜ್ಯ ಅಕ್ಕಮಹಾದೇವಿ ಮಹಿಳಾ ವಿಶ್ವವಿದ್ಯಾಲಯದಲ್ಲಿ 16ನೇ ಘಟಿಕೋತ್ಸವದಲ್ಲಿ ಸಿನಿಮಾ ರಂಗದಲ್ಲಿ ಸಾಧನೆಗಾಗಿ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದರು. ಅದೇ ಸಂಭ್ರಮದಲ್ಲಿರುವ ನಟಿ Tara Sankranthi ಹಬ್ಬದ ದಿನ ಬಿಗ್ ಬಾಸ್ ಮನೆಗೂ ತೆರಳಿ ಅಲ್ಲಿ ಸ್ಪರ್ಧಿಗಳಿಗೆ ಎಳ್ಳು ಬೆಲ್ಲ ನೀಡಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡಿದ್ರು. ಜೊತೆಗೆ ಹಬ್ಬದ ದಿನ ಎಲ್ಲರೂ ಒಳ್ಳೆಯ ಮಾತುಗಳನ್ನ ಆಡುವಂತೆ ಹೇಳಿ ಬಂದಿದ್ರು. ಅದಕ್ಕೂ ಮುನ್ನ ನಟಿ ತಾರಾ ಬರೋಬ್ಬರಿ 41 ಲಕ್ಷ ರೂಪಾಯಿಂದ 53 ಲಕ್ಷ ರೂಪಾಯಿ ಮೌಲ್ಯ ಹೊಂದಿರುವ BYD electric ಕಾರನ್ನ ಖರೀದಿ ಕೂಡ ಮಾಡಿದ್ರು. ಈ ಕಾರು ಲಕ್ಸುರಿ ಕಾರ್ ಆಗಿದ್ದು ಆ ಸಂಭ್ರಮವನ್ನು ಸಹ ನಟಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ರು. ಇದೀಗ ನಟಿಯ ಮನೆಯಲ್ಲಿ ತಾರೆಯರ ಸಮಾಗಮ ನಡೆದಿದೆ. ಕನ್ನಡ ಚಿತ್ರರಂಗದ ಹಿರಿಯ ಕಿರಿಯ ನಟಿಯರೆಲ್ಲ ಆಗಮಿಸಿ ಸಂಭ್ರಮ ಪಟ್ಟಿದ್ದಾರೆ. ಇದೊಂದು ಸಂಪ್ರದಾಯಬದ್ಧವಾದ ಗೆಟ್ ಟುಗೆದರ್ ಆಗಿದ್ದು ಹಲವು ತಾರೆಯರು ಈ ಸಂಭ್ರಮದ ಫೋಟೋ ವಿಡಿಯೋಗಳನ್ನ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ದಾರೆ. ಕನ್ನಡ ಸಿನಿಮಾ ನಟಿ ಹಾಗೂ ಸದ್ಯ ಸೀರಿಯಲ್ಗಳಲ್ಲಿ ಮಿಂಚ್ತಾ ಇರುವ ಅಂಜಲಿ ಸುಧಾಕರ್ ಒಂದಷ್ಟು ಫೋಟೋಗಳನ್ನ ಹಂಚಿಕೊಂಡಿದ್ದು, ತಾರಾ ಮನೆಯಲ್ಲಿ ಕಳೆದ ಸುಂದರ ಕ್ಷಣಗಳು, ಸ್ನೇಹವೆಂದರೆ ಜೀವನದ ಅತಿ ಅಮೂಲ್ಯ ಉಡುಗೊರೆ ಅಂತ ಬರ್ಕೊಂಡಿದ್ದಾರೆ. ಈ ಸಮಾರಂಭದಲ್ಲಿ ಹಿರಿಯ ನಟಿಯರಾದ Bharti Vishnuvardhan, Jayamala, Hema Chaudhary, Malashree, Shruti, Malavika, Ashwini Puneeth Rajkumar, Sudharani, Priyanka Upendra ಮೊದಲಾದ ಹಿರಿಯ ನಟಿಯರು ಆಗಮಿಸಿ ಕಾರ್ಯಕ್ರಮದ ಸಂಭ್ರಮವನ್ನ ಹೆಚ್ಚಿಸಿದ್ರು. ಇವರಲ್ಲದೆ ನಟಿಯರಾದ ಕಾರುಣ್ಯರಾಮ್, ಭಾವನಾ ರಾವ್, ಪೂಜಾ ಗಾಂಧಿ, ಸೋನು ಗೌಡ, ಇನ್ನು ಕಿರುತೆರೆ ಹಿರಿತೆರೆಯ ಹಲವು ನಟಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ನಟಿ ಭಾವನಾ ರಾವ್ ಹಾಗೂ Sudharani ಪುತ್ರಿ ಕೆಲವೊಂದಷ್ಟು ಹಾಡಿಗೆ ಅದ್ಭುತವಾದ ಭರತನಾಟ್ಯ ಮಾಡಿದ್ದಾರೆ. ಇವರ ನೃತ್ಯದ ವಿಡಿಯೋವನ್ನ ನಟಿ Sudharani ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದು, ಸದ್ಯ ಈ ಎಲ್ಲಾ ವಿಡಿಯೋಗಳು ಒಂದಷ್ಟು ವೈರಲ್ ಆಗ್ತಾ ಇದೆ. ತಾರಾ ಮನೆಯಲ್ಲಿ ಸಂಭ್ರಮದಿಂದ ಪೂಜೆ ನಡೆದಿದ್ದು, ನಂತರ ಬಳೆಶಾಸ್ತ್ರ ಕೂಡ ಮಾಡಿದ್ದಾರೆ. ಸ್ಯಾಂಡಲ್ವುಡ್ ನಟಿಯರು ಇಷ್ಟೊಂದು ಸಂಪ್ರದಾಯಬದ್ಧವಾಗಿ ಗೆಟ್ ಟುಗೆದರ್ ಮಾಡ್ತಾ ಇರೋದನ್ನ ನೋಡಿ ಅಭಿಮಾನಿಗಳು ಕೂಡ ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಕನ್ನಡ ಚಿತ್ರರಂಗದ ಹಿರಿಯ ಜನಪ್ರಿಯ ನಟಿಯರನ್ನೆಲ್ಲ ಜೊತೆಯಾಗಿ ಒಂದು ಕಡೆ ನೋಡಿ ಅಭಿಮಾನಿಗಳು ಸಂಭ್ರಮವನ್ನ ವ್ಯಕ್ತಪಡಿಸಿದ್ದು, ಹೀಗೆ ಯಾವಾಗಲೂ ನೀವೆಲ್ಲ ಜೊತೆ ಜೊತೆಯಾಗಿರಿ, ನಿಮ್ಮನ್ನ ನೋಡುವುದೇ ಕಣ್ಣಿಗೆ ಹಬ್ಬ ಅಂತ ಒಂದಷ್ಟು ಕಮೆಂಟ್ಗಳನ್ನ ಮಾಡ್ತಿದ್ದಾರೆ.